ರೈಟ್ ಸೈಡ್ ಅಲ್ಲಿ ಸನ್ರೈಸ್ ಆಗ್ತಾ ಇದೆ, ಸಖತ್ತಾಗಿದೆ. ವಾವ್, ಕಿತ್ನಾ ಅಚ್ಚಾ ಹೈ, ಬಹುತ್ ಅಚ್ಚಾ ಹೈ ನಾ? ಸನ್ರೈಸ್ ಆಗ್ತಾ ಇದೆ ನೋಡಿ. Thank you Sajji. Okay, so ಡ್ರೈವರ್ ಅಣ್ಣನಿಗೆ ಒಂದು ಟೀ ಕೊಡ್ಸೋಣ, ಯಾಕಂದ್ರೆ ನನಗಂತೂ ಕುಡಿಯೋ ಅಭ್ಯಾಸ ಇಲ್ಲ. ಬೇರೆಯವರೆಲ್ಲ ಗಡಿಬಿಡಿಯಲ್ಲಿ ಇರ್ತಾರೆ, ಅವ್ರಿಗೊಂದು ಆಫರ್ ಮಾಡಿರ್ತೀನಿ ನಾನು, ಬನ್ನಿ ಒಂದು ಟೀ ಕುಡೀರಿ ಅಂತ. ಅವರೆಲ್ಲ ಗಡಿಬಿಡಿಯಲ್ಲಿ ಇರ್ತಾರೆ, ಇಲ್ಲ ಇಲ್ಲ ಇವಾಗ ವಿಮಲ್ ತಿಂತಾ ಇದ್ದೀನಿ, ಗುಡ್ಕಾ ತಿಂತಾ ಇದ್ದೀನಿ, ಇನ್ನೇನೋ ಅವ್ರದ್ದು ಇರುತ್ತೆ ರೀಸನ್. ಬಟ್ ಇವ್ರದ್ದು ಈಗ ಟೈಮಿಂಗ್ಸ್, ಸೊ ಒಂದೊಳ್ಳೆ ಟೀ ಕುಡ್ಕೊಂಡು ಟೀ ಕುಡಿಸಿ ಅವರಿಗೆ ಕಳ್ಸೋಣ. ನಮಗಂತೂ ಅಭ್ಯಾಸ ಇಲ್ಲ. बीस रुपये ಇಲ್ಲ. ये क्या है? किसका लड्डू ये?
चूरमा लड्डू।
अच्छा, कितने का ये? एक का। चाचा ये खाओगे? अच्छा, ये तीस का है ये। ಒಂದು ತಿನ್ನೋಣ. ಆ, ಹಿಮ್ಮತ್ಪುರಲ್ಲಿ ಈ ಲಡ್ಡುಗೆ ಚುರ್ಮಾ ಲಡ್ಡು ಅಂತ ಹೇಳ್ತಾರಂತೆ. ಮೂವತ್ತು ರೂಪಾಯಿ. आप आधा ले लो ना.